ನಮಸ್ಕಾರ, ನಾನು ನಿಮ್ಮ ಸಾಯಿ ಕೃಷ್ಣನ್ Tantrik. ಪ್ರಪ್ರಥಮವಾಗಿ ಶ್ರೀ ದೈವನುಡಿ ಕಾರ್ಯಕ್ರಮ ನೋಡ್ತಾ ಇರುವಂಥ ಜನತೆಗೆ ಆತ್ಮೀಯವಾದಂಥ ಸ್ವಾಗತ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಏನಂತಂದರೆ 2026 ಮತ್ತು 27ರ ರಾಶಿಯ ಭವಿಷ್ಯದ ಬಗ್ಗೆ, ಯುಗಾದಿಯ ರಾಶಿಯ ಭವಿಷ್ಯದ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಅದರಲ್ಲೂ ನಾಲ್ಕನೇ ರಾಶಿ ಅನ್ನೋದು ಅಂತಂದರೆ ಕಟಕ ರಾಶಿಯವರ ಬಗ್ಗೆ ಫಲಾನುಫಲ ಯಾವ ರೀತಿಯಲ್ಲಿದೆ, ಯಾವ ರೀತಿ ಇಲ್ಲ ಅಂತ ಪೂರ್ಣ ಪ್ರಮಾಣವಾಗಿ ತಿಳಿಸೋಣ ಅಂತ ಬಂದಿದ್ದೀನಿ. ಅಂತಂದರೆ ಕಟಕ ರಾಶಿಯವರಿಗೆ ಈ ವರ್ಷ ಸಾಕಷ್ಟು ಸಮಸ್ಯೆಗಳನ್ನು ಏರ್ಪಡುತ್ತೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಆಗಿರುವಂಥದ್ದು, ವ್ಯಾಪಾರ ಕ್ಷೇತ್ರಗಳಲ್ಲಿ ಆಗಿರುವಂಥದ್ದು, ಹಣಕಾಸಿನಲ್ಲಿ ಆಗಿರುವಂಥದ್ದು, ಪ್ರೀತಿ ಪ್ರೇಮ ವಿಚಾರಗಳಲ್ಲಿ ಆಗಿರುವಂಥದ್ದು, ಆರೋಗ್ಯ ವಿಚಾರದಲ್ಲಿ ಆಗಿರುವಂಥದ್ದು, ಶೈಕ್ಷಣಿಕ ವಿಚಾರದಲ್ಲಿ ಆಗಿರುವಂಥದ್ದು, ಮತ್ತು ಎಲ್ಲ ರೀತಿಯಲ್ಲೂ ಪೂರ್ಣ ಪ್ರಮಾಣವಾಗಿ ಈ ವರ್ಷ ಸಾಕಷ್ಟು ಸಮಸ್ಯೆಗಳನ್ನು ಏರ್ಪಡ್ತದೆ. ಅದರಲ್ಲಿ ಫಸ್ಟು ಉದ್ಯೋಗದ ವಿಚಾರಗಳಲ್ಲಿ ನೋಡ್ತು ಅಂತಂದರೆ ನೀವು ಅಂದ್ಕೊಂಡಿರುವಂತಹ ಉದ್ಯೋಗ ಅನ್ನೋದು ನಿಮಗೆ ಕೈ ತಪ್ಪಿ ಹೋಗುವಂಥ ಸಮಸ್ಯೆಗಳನ್ನೋದು ಪೂರ್ಣ ಪ್ರಮಾಣವಾಗಿ ಬರ್ತದೆ. ಮತ್ತು ಅದರಲ್ಲಿ ಎರಡನೇದು ನೋಡ್ತು ಅಂತಂದರೆ ವ್ಯಾಪಾರ ಬಗ್ಗೆ ನೋಡ್ತು ಅಂದರೆ ನೀವು ಏನು 100 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ನಿಮ್ಮ ಕೈಯಿಂದನೇ 500 ರೂಪಾಯಿ ನಷ್ಟವಾಗಿ ಕೊಡುವಂತಹ ವಿಚಾರಗಳನ್ನು ಆಗುತ್ತೆ. ಅದರಲ್ಲಿ ವ್ಯಾಪಾರ ಕ್ಷೇತ್ರಗಳಲ್ಲಿ ತುಂಬಾ ಹೊಡೆತಗಳನ್ನೋದು ತುಂಬ ರೀತಿ ನಿಮಗೆ ಬೀಳುವಂಥದ್ದಿದೆ, ಸಾಕಷ್ಟು ಸಮಸ್ಯೆಗಳಂಥದ್ದು ಆಗುವಂಥದ್ದಿದೆ. ಹಣಕಾಸಿನ ವಿಚಾರಗಳಲ್ಲಿ ಏನಂತಂದರೆ ಮೂರನೇ ವ್ಯಕ್ತಿಯ ಜಾಮೀನಿನ ಏನಂತಂದರೆ ನಿಮಗೆ ಸಮಸ್ಯೆ ಅನ್ನೋದು ಆಗುವಂಥದ್ದಿದೆ. ಅಂತಂದರೆ ಯಾರಿಗೋ ಒಬ್ಬರಿಗೆ ನಂಬಿಬಿಟ್ಟು ನೀವು ಏನು ಹಣಕಾಸು ಅನ್ನೋದು ಇಸ್ಕೊಳ್ತೀರಾ, ಅವರು ನಿಮಗೆ ಮೋಸ ಮಾಡುವಂಥದ್ದು ಸಾಕಷ್ಟಿದೆ. ತುಂಬಾ ಎಚ್ಚರವಾಗಿರಿ. ಮತ್ತು ಪ್ರೀತಿ ಪ್ರೇಮ ವಿಚಾರದಲ್ಲಿ ಅಂತಂದರೆ ಭಿನ್ನಾಭಿಪ್ರಾಯಗಳು ಬಂದು ನಾನೊಂದು ನೀನೊಂದು ಅನ್ನುವಂಥದ್ದು ತುಂಬ ರೀತಿಯಲ್ಲಿ ಸಮಸ್ಯೆಗಳನ್ನೋದಾಗಿ ಬೇರೆ ಬೇರೆ ಆಗುವಂಥದ್ದಿದೆ. ಮತ್ತು ಆರೋಗ್ಯ ಸಮಸ್ಯೆಗಳಂತಂತಂದರೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಾಗಿರುವಂಥದ್ದು, ಡಯಾಬಿಟಿಸ್ ಆಗಿರುವಂಥದ್ದು, ಸ್ಕಿನ್ ಅಲರ್ಜಿ ಆಗಿರುವಂಥದ್ದು, ಮತ್ತು ಹೊಟ್ಟೆ ನೋವು ಆಗಿರುವಂಥದ್ದು, ತಲೆನೋವು ಆಗಿರುವಂಥದ್ದು, ಪೂರ್ಣ ಪ್ರಮಾಣವಾಗಿ ಸಮಸ್ಯೆಗಳ ಸುರುಮಳೆ ಅನ್ನೋದೇ ಕಟಕ ರಾಶಿಯವರಿಗೆ ಈ ವರ್ಷ ತುಂಬಾ ಇದೆ. ಸ್ವಲ್ಪ ತುಂಬ ರೀತಿಯಲ್ಲಿ ಜಾಗರೂಕರವಾಗಿರಿ. ಮತ್ತು ದೂರದ ಪ್ರಯಾಣ ಮಾಡುವಂತಹ ಜನರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತೀರಾ. ಸ್ವಲ್ಪ ವಾಹನಗಳಲ್ಲಿ ಆದಷ್ಟು ನಿಧಾನವಾಗಿ ಚಲಿಸುವಂಥದ್ದೇ ನಿಮಗೆ ಏನಂತಂದರೆ ಮುಳ್ಳಾಗುವಂಥದ್ದಿದೆ. ನೀವು ಕರೆಕ್ಟಾಗಿ ಹೋಗ್ತಾ ಇದ್ದು ಅಂತಂದರೆ ಮೂರನೇ ವ್ಯಕ್ತಿ ಏನಂತಂದರೆ ಶನಿಯ ಪ್ರಭಾವ ಯಾವ ರೀತಿ ಇದೆ ಅಂತಂದರೆ ಸಾಕಷ್ಟು ಶನಿಯ ಪ್ರಭಾವ ಇದೆ, ನಿಮಗೆ ಸಾಕಷ್ಟು ಸಮಸ್ಯೆಗಳನ್ನೋದಾಗುವಂಥದ್ದಿದೆ. ಸ್ವಲ್ಪ ಎಚ್ಚರವಾಗಿರಿ. ಮತ್ತು ಶೈಕ್ಷಣಿಕ ವಿಚಾರದಲ್ಲಿ ಆಗಿರುವಂಥದ್ದು ಅಂತಂದರೆ ಮಕ್ಕಳ ನೀವು ಅಂದ್ಕೊಂಡಿರುವಂಥ ಏನಿದೆ, ನಿನ್ನ ಮಗ ಫಸ್ಟ್ ಕ್ಲಾಸ್ ಬರ್ತಾನಂತ ಏನು ತಿಳ್ಕೊಂಡಿರ್ತೀರ ಈ ವರ್ಷ, ಏನಂತಂದರೆ ಆ ನಿಮ್ಮ ನಿರೀಕ್ಷೆ ಏನಿದೆ ಪೂರ್ಣ ಪ್ರಮಾಣವಾಗಿ ವಿಫಲ ಅನ್ನೋದು ಆಗುವಂಥದ್ದಿದೆ. ತುಂಬ ರೀತಿಯಲ್ಲಿ ಸಮಸ್ಯೆಗಳಂಥದ್ದಾಗಿದ್ದಿದೆ. ಈ ರೀತಿ ಏನಾದ್ರು ಸಮಸ್ಯೆಗಳು ಆಗ್ತಾ ಇತ್ತಂದರೆ ನಿಮ್ಮ ರಾಶಿಯ ಅನುಗುಣವಾಗಿ ಆಗ್ತಾ ಇರುತ್ತದೆ. ಅದಕ್ಕೋಸ್ಕರ ನಿಮಗೆ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. 100% ನಿಮಗೆ ಒಳ್ಳೇದಾಗಿಲ್ಲ ಅಂತಂದರೂ ಭಗವಂತ ನಿಮಗೆ ಒಂದು 10% ಒಳ್ಳೇದು ಮಾಡ್ತಾನೆ. ಅದಕ್ಕೋಸ್ಕರ ನಿಮಗೆ ಪರಿಹಾರ ಏನು ಅಂತಂದರೆ ಪರಿಹಾರ ಏನು ಅಂತಂದರೆ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದುರ್ಗಾದೇವಿಯರನ್ನು ಆರಾಧನೆ ಮಾಡುವಂಥದ್ದು, ದುರ್ಗಾದೇವಿಯ ಮಂತ್ರಗಳನ್ನು ಮನೆಯಲ್ಲಿ ಪಠಿಸುವಂಥದ್ದು ಮಾಡ್ತು ಅಂತಂದರೆ ಹೆಣ್ಣು ಮಕ್ಕಳು, ಆದಷ್ಟು ಹೆಣ್ಣು ಮಕ್ಕಳು ದುರ್ಗಾದೇವಿಯ ಆರಾಧನೆ ಮಾಡುವಂಥದ್ದು, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕುಂಕುಮಾರ್ಚನೆ ಆಗಿರುವಂಥದ್ದು ಪೂರ್ಣ ಪ್ರಮಾಣವಾಗಿ ಮಾಡ್ತು ಅಂದರೆ ಗಂಡನ ಯಶಸ್ಸಿಗೆ ಕಾರಣ ಆಗುವಂಥದ್ದಿದೆ. ಎಲ್ಲ ಕಟಕ ರಾಶಿಯವರ ಬಗ್ಗೆ ಇದೆ. ಎಲ್ಲ ರೀತಿಯಲ್ಲಿ ನಿಮಗೆ ಈ ವರ್ಷ ಒಳ್ಳೆಯದಾಗಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಅನ್ನೋದು ಮಾಡ್ತೇನೆ. ಕಟಕ ರಾಶಿಯವರಿಗೆ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.